ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ವಿಜ್ಞಾನ, ಅದರಲ್ಲಿ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಪ್ರಶ್ನೆ, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ. ಉತ್ತರ, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆ ಅಂತಂದರೆ ಪ್ರಭೇದಗಳ ಮುಂದುವರಿಕೆಗಾಗಿ ಸಂತಾನೋತ್ಪತ್ತಿ ಅತ್ಯಗತ್ಯ. ಪೀಳಿಗೆಯಿಂದ ಪೀಳಿಗೆ ಒಂದೇ ರೀತಿಯ ಜೀವಿಗಳು ಮುಂದುವರಿಯೋದನ್ನು ಖಾತ್ರಿಪಡಿಸಿಕೊಳ್ಳಲಿಕ್ಕೆ ಸಂತಾನೋತ್ಪತ್ತಿ ಬಹಳ ಮುಖ್ಯವಾದದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಮಾನವರಲ್ಲಿ ನಿಷೇಚನ ಪ್ರಕ್ರಿಯೆಯನ್ನು ವಿವರಿಸಿ ಅಂತ. ಮನುಷ್ಯರಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಉಂಟಾಗುತ್ತದೆ. ಪುರುಷ ಸಂತಾನೋತ್ಪತ್ತಿ ಅಂಗಗಳು ವೀರ್ಯಾಣುವನ್ನು ಅಂದರೆ ಪುರುಷ ಲಿಂಗಾಣುವನ್ನು ಉತ್ಪಾದಿಸುತ್ತವೆ. ಆದರೆ ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳು ಅಂಡಾಣುಗಳನ್ನು ಅಂದರೆ ಸ್ತ್ರೀ ಲಿಂಗಾಣುಗಳನ್ನು ಉತ್ಪಾದಿಸುತ್ತವೆ. ಇನ್ನು ವೀರ್ಯಾಣು ಮತ್ತು ಅಂಡಾಣು ಅಂದರೆ ವೀರ್ಯಾಣುಗಳು ಸ್ತ್ರೀ ದೇಹದ ಒಳಗೆ ಹೋಗಿ ಅಲ್ಲಿ ಅವು ಅಂಡಾಣುಗಳೊಂದಿಗೆ ಸೇರುತ್ತವೆ ಮತ್ತು ಯುಗ್ಮಜವನ್ನು ಇವು ರೂಪಿಸ್ತವೆ. ಅಂದರೆ ಆಂತರಿಕ ನಿಷೇಚನ ಅಂತ ಕರೀತಾರೆ ಇದನ್ನು. ಯುಗ್ಮಜ ಹೆಣ್ಣು ಗರ್ಭಾಶಯದ ಗೋಡೆಗೆ ಅಂಟಿಕೊಂಡು ಭ್ರೂಣವಾಗಿ ಬೆಳೀಲಿಕ್ಕೆ ಪ್ರಾರಂಭ ಆಗುತ್ತೆ. ಭ್ರೂಣವು ಅನೇಕ ಕೋಶಗಳಾಗಿ ಮತ್ತಷ್ಟು ವಿಭಜನೆಯಾಗಿ ಸಣ್ಣ ಮಗುವಾಗಿ ಬೆಳೆಯುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ. ಆಂತರಿಕ ನಿಷೇಚನವು ಸಂಭವಿಸಿದ ಜಾಗ ಡ್ಯಾಶ್ ಅಂತ. ಹೆಣ್ಣಿನ ದೇಹದ ಒಳಗೆ, ಗಂಡಿನ ದೇಹದ ಒಳಗೆ, ಹೆಣ್ಣಿನ ದೇಹದ ಒಳಗೆ ಹೊರಗೆ, ಗಂಡಿನ ದೇಹದ ಹೊರಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಹೆಣ್ಣಿನ ದೇಹದ ಒಳಗೆ ಆಂತರಿಕ ನಿಷೇಚನ ಸಂಭವಿಸುತ್ತೆ. ಹಂಗಾಗಿ ಆಪ್ಷನ್ ಒಂದು ಸರಿಯಾದಂಥ ಉತ್ತರ. ಇನ್ನು ಇದರಲ್ಲಿ ಎರಡನೇದು, ಒಂದು ಗೊದಮೊಟ್ಟೆ ಈ ಪ್ರಕ್ರಿಯೆಯ ಮೂಲಕ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತೆ ಅಂತ ಉತ್ತರ. ರೂಪ ಪರಿವರ್ತನೆ ಆಗತ್ತೆ. ರೂಪ ಪರಿವರ್ತನೆ ಮೂಲಕ ಅದೇನಾಗುತ್ತೆ, ಕಪ್ಪೆ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತೆ. ಇನ್ನು ಮೂರನೇದು, ಯುಗ್ಮಜದಲ್ಲಿ ಕಂಡುಬರುವ ಕೋಶ ಕೇಂದ್ರಗಳ ಸಂಖ್ಯೆ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಒಂದು ಒಂದಿರುತ್ತೆ, ಯುಗ್ಮಜದಲ್ಲಿ ಒಂದೇ ಇರುತ್ತೆ. ಇನ್ನು ಮುಂದಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಸೂಚಿಸಿ ಅಂತ. ಅಂಡಜ ಪ್ರಾಣಿಗಳು ಚಿಕ್ಕ ಮರಿಗಳಿಗೆ ಜನ್ಮ ನೀಡುತ್ತವೆ ಅಂತ. ಅಂಡಜ ಅಂತಂದರೆ ಮೊಟ್ಟೆ ಅಂತ. ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳು ಚಿಕ್ಕ ಮರಿಗಳಿಗೆ ಜನ್ಮ ನೀಡೋದಿಲ್ಲ, ಮೊಟ್ಟೆಯನ್ನು ಇಟ್ಟು ಕಾವನ್ನು ಕೊಟ್ಟು ಮರಿ ಮಾಡ್ತವೆ ಅಂತ. ಹಂಗಾಗಿ ತಪ್ಪಿದು. ಇನ್ನು ಎರಡನೇದು, ಪ್ರತಿಯೊಂದು ವೀರ್ಯವು ಒಂದೇ ಒಂದು ಜೀವಕೋಶವಾಗಿದೆ ಅಂತ. ಒಂದು ಅಂಡಾಣು ಅಥವಾ ಒಂದು ವೀರ್ಯಾಣು ಒಂದೇ ಜೀವಕೋಶವನ್ನು ಹೊಂದಿರುತ್ತೆ, ಹಾಗಾಗಿ ಇದು ಸರಿಯಾದ ಉತ್ತರ. ಕಪ್ಪೆಯಲ್ಲಿ ಬಾಹ್ಯ ನಿಷೇಚನ ನಡೆಯುತ್ತೆ ಅಂತ. ಅಂದರೆ ಅಂಡಾಣು ಮತ್ತು ವೀರ್ಯಾಣುವಿನ ಸಂಯೋಗ ದೇಹದ ಒಳಗೆ ನಡೆದ್ರೆ ಅದು ಆಂತರಿಕ ನಿಷೇಚನ, ದೇಹದ ಹೊರಗೆ ನಡೆದ್ರೆ ಅದು ಬಾಹ್ಯ ನಿಷೇಚನ. ಕಪ್ಪೆಯಲ್ಲಿ ಅದು ಕಪ್ಪೆ ಮೊಟ್ಟೆಯನ್ನು ಇಡೋದ್ರಿಂದ ಅದು ಬಾಹ್ಯ ನಿಷೇಚನ ಆಗತ್ತೆ ಅಂತ. ಹಂಗಾಗಿ ಸರಿಯಾದಂಥ ಉತ್ತರ ಸಿ. ಇನ್ನು ಡಿ, ಲಿಂಗಾಣು ಎಂಬ ಕೋಶದಿಂದ ಹೊಸ ಮಾನವ ಜೀವಿಯು ಬೆಳೆಯುತ್ತೆ ಅಂತ. ತಪ್ಪು, ಲಿಂಗಾಣುವಿಂದ ಬೆಳೆಯೋದಿಲ್ಲ. ಏನು ಅಂಡಾಣು ಮತ್ತು ವೀರ್ಯಾಣು ಎರಡು ಜೊತೆಗೆ ಅಂದರೆ ಸೇರಿ ನಿಷೇಚನ ಆದಾಗ ಬೆಳೆಯುತ್ತೆ. ಹಾಗಾಗಿ ಇದು ತಪ್ಪು ಉತ್ತರ ಆಗಿದೆ.
ಮುಂದಿನ ಇದು ನಿಷೇಚನದ ನಂತರ ಇಟ್ಟ ಮೊಟ್ಟೆಯು ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿದೆ ಅಂತ, ಇದು ಸರಿಯಾದಂಥ ಉತ್ತರ. ಇನ್ನು ಅಮೀಬಾ ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ನಡೆಸುತ್ತೆ ಅಂತ ತಪ್ಪು. ಅಮೀಬಾ ದ್ವಿವಿದಳನದ ಮೂಲಕ ಸಂತಾನೋತ್ಪತ್ತಿ ನಡೆಸುತ್ತೆ, ಮೊಗ್ಗುವಿಕೆ ಮೂಲಕ ಈಸ್ಟ್ ಜೀವಕೋಶ ಅಂದರೆ ಸಂತಾನೋತ್ಪತ್ತಿ ಮಾಡುತ್ತೆ ಅಂತ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ನಿಷೇಚನ ಅಗತ್ಯವಾಗಿದೆ ಅಂತ ತಪ್ಪು. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ನಿಷೇಚನ ಇರೋದಿಲ್ಲ. ನಿಷೇಚನ ಅಂದರೆ ಅಂಡಾಣು ಮತ್ತು ವೀರ್ಯಾಣುವಿನ ಸಂಯೋಗ, ಅದರಲ್ಲಿ ಇರೋದಿಲ್ಲ ಅಲೈಂಗಿಕ ಸಂತಾನೋತ್ಪತ್ತಿ, ಹಂಗಾಗಿ ತಪ್ಪು ಉತ್ತರ ಇದು. ಇನ್ನು ದ್ವಿವಿದಳನ ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ ಅಂತ ಸರಿ ಉತ್ತರ. ಇದು ಅಮೀಬಾದಲ್ಲಿ ನಡೆಯುತ್ತೆ ದ್ವಿವಿದಳನ. ಇನ್ನು ಮುಂದಿಂದು ನಿಷೇಚನದ ಪರಿಣಾಮವಾಗಿ ಒಂದು ಯುಗ್ಮಜ ರೂಪುಗೊಳ್ಳುತ್ತೆ ಅಂತ. ನಿಷೇಚನ ಅಂದರೆ ಅಂಡಾಣು ಮತ್ತು ವೀರ್ಯಾಣುವಿನ ಸಂಯೋಗ, ಅದರಿಂದ ಯುಗ್ಮಜ ಆಗುತ್ತೆ, ಹಂಗಾಗಿ ಇದು ಸರಿಯಾದ ವಾಕ್ಯ ಆಗಿದೆ. ಇನ್ನು ಒಂದು ಭ್ರೂಣ ಒಂದೇ ಜೀವಕೋಶದಿಂದ ಮಾಡಲ್ಪಟ್ಟಿದೆ ಅಂತ ತಪ್ಪು. ಭ್ರೂಣ ಒಂದೇ ಜೀವಕೋಶದಿಂದ ಮಾಡಲ್ಪಟ್ಟಿರೋದಿಲ್ಲ, ಅದು ಜೀವಕೋಶ ವಿಭಜನೆ ವಿಭಜನೆ ಆಗಿರುತ್ತೆ, ತುಂಬ ಜೀವಕೋಶಗಳು ಇರ್ತವೆ ಅದರಲ್ಲಿ, ಹಂಗಾಗಿ ತಪ್ಪಿದು. ಇನ್ನು ಐದನೇದು ಯುಗ್ಮಜ, ಐದನೇ ಪ್ರಶ್ನೆ, ಯುಗ್ಮಜ ಮತ್ತು ಭ್ರೂಣದ ನಡುವಿನ ಎರಡು ವ್ಯತ್ಯಾಸಗಳನ್ನು ಬರೀರಿ ಅಂತ. ಉತ್ತರ, ಯುಗ್ಮಜ ಏಕಕೋಶೀಯವಾಗಿದೆ, ಆದರೆ ಭ್ರೂಣ ಏನಿದೆ ಅದು ಬಹುಕೋಶೀಯವಾಗಿದೆ. ಇನ್ನು ಚೆನ್ನಾಗಿ ಗುರುತಿಸಬಹುದಾದಂಥ ದೇಹದ ಭಾಗಗಳು ಯುಗ್ಮಜದಲ್ಲಿ ಇರೋದಿಲ್ಲ, ಅದು ಒಂದೇ ಒಂದು ಜೀವಕೋಶ ಇರುತ್ತೆ, ಹಂಗಾಗಿ ಕಾಣೋದಿಲ್ಲ. ಆದರೆ ಭ್ರೂಣದ ದೇಹದ ಭಾಗಗಳನ್ನು ನಾವು ಗುರುತಿಸ್ಬೋದು ಅಂತ. ಇನ್ನು ಆರನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಿ, ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಗಳನ್ನು ವಿಧಾನಗಳನ್ನು ವಿವರಿಸಿ ಅಂತ. ಉತ್ತರ, ಏಕೈಕ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರ್ತಕ್ಕಂಥ ಸಂತಾನೋತ್ಪತ್ತಿಯ ಪ್ರಕಾರವನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೀತಾರೆ. ಇನ್ನು ಹೈಡ್ರಾದಲ್ಲಿ ಮರಿ ಹೈಡ್ರಾಗಳು ಮಗ್ಗುಗಳಿಂದ ಬೆಳೀತವೆ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯ ಈ ವಿಧಾನವನ್ನು ಮೊಗ್ಗುವಿಕೆ ಅಂತ ಕರೀತಾರೆ. ಈಸ್ಟಲ್ಲೂ ಸಹ ಇದೇ ರೀತಿ ಆಗತ್ತೆ. ಇನ್ನು ಅಮೀಬ ತನ್ನನ್ನು ತಾನೇ ಎರಡು ಭಾಗಗಳನ್ನಾಗಿ ವಿಭಜಿಸಿಕೊಳ್ಳುವ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ದ್ವಿವಿದಳನ ಅಂತ ಕರೀತಾರೆ. ಇನ್ನು ಏಳನೇದು, ಹೆಣ್ಣು ಸಂತಾನೋತ್ಪತ್ತಿ ಅಂಗದ ಯಾವ ಭಾಗದಲ್ಲಿ ಭ್ರೂಣ ನಾಟಿಕೊಳ್ಳುತ್ತೆ ಅಂತ. ಉತ್ತರ, ಹೆಣ್ಣು ಸಂತಾನೋತ್ಪತ್ತಿ ಅಂಗದ ಗರ್ಭಕೋಶದಲ್ಲಿ ಭ್ರೂಣ ನಾಟಿಕೊಳ್ಳುತ್ತೆ ಅಂತ. ಇನ್ನು ಎಂಟನೇ ಪ್ರಶ್ನೆ, ರೂಪ ಪರಿವರ್ತನೆ ಅಂದ್ರೇನು, ಉದಾಹರಣೆಗಳನ್ನು ಕೊಡಿ ಅಂತ. ತೀವ್ರ ಬದಲಾವಣೆಯ ಮೂಲಕ ಪ್ರೌಢಾವಸ್ಥೆಯನ್ನು ತಲುಪುವ ಲಾರ್ವಾಗಳ ರೂಪಾಂತರವನ್ನು ರೂಪ ಪರಿವರ್ತನೆ ಅಂತ ಕರೀತಾರೆ. ಇನ್ನು ರೂಪಾಂತರವು ಒಂದು ಜೈವಿಕ ಪ್ರಕ್ರಿಯೆಯಾಗಿದ್ದು ಜೀವಕೋಶದ ಬೆಳವಣಿಗೆ ಮತ್ತು ವ್ಯತ್ಯಾಸದಿಂದಾಗಿ ಪ್ರಾಣಿಗಳ ದೇಹದ ರಚನೆಯಲ್ಲಿ ಹಠಾತ್ ಬದಲಾವಣೆಗಳನ್ನು ಒಳಗೊಂಡಿರುತ್ತೆ. ಇದು ಸಾಮಾನ್ಯವಾಗಿ ಉಭಯಚರಗಳು, ಕೀಟಗಳಲ್ಲಿ ಕಂಡುಬರುತ್ತೆ. ಉದಾಹರಣೆ ಚಿಟ್ಟೆ, ಕಪ್ಪೆಗಳು, ಇದರಲ್ಲಿ ರೂಪ ಪರಿವರ್ತನೆ ಕಂಡುಬರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ. ಉತ್ತರ, ಆಂತರಿಕ ನಿಷೇಚನ ಇದು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮೇಳನ ದೇಹದ ಒಳಗೆ ನಡೆಯುತ್ತೆ ಆಂತರಿಕ ನಿಷೇಚನ. ಇನ್ನು ಬಾಹ್ಯ ನಿಷೇಚನ ಅಂತಂದರೆ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮೇಳನ ದೇಹದ ಹೊರಗೆ ನಡೆಯುತ್ತೆ ಅಂತ. ಇನ್ನು ಇದರಲ್ಲಿ ಆಂತರಿಕ ನಿಷೇಚನದಲ್ಲಿ ಕಡಿಮೆ ಸಂಖ್ಯೆಯ ಅಂಡಗಳನ್ನು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಬಾಹ್ಯ ನಿಷೇಚನದಲ್ಲಿ ಹೆಚ್ಚು ಸಂಖ್ಯೆಯ ಅಂಡಗಳನ್ನು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಆಂತರಿಕ ನಿಷೇಚನಕ್ಕೆ ಉದಾಹರಣೆ ಅಂತಂದರೆ ಹಸು, ನಾಯಿ, ಮಾನವ. ಆದರೆ ಇನ್ನು ಬಾಹ್ಯ ನಿಷೇಚನಕ್ಕೆ ಕಪ್ಪೆ, ಮೀನು ಇತ್ಯಾದಿಗಳು ಉದಾಹರಣೆ ಆಗಿದವು.
ಇನ್ನು ಹತ್ತನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸುಳುಹುಗಳನ್ನು ಆಧರಿಸಿ ಸೂಕ್ತ ಪದಗಳನ್ನು ವೃತ್ತ ಎಳೆಯೋದ್ರ ಮೂಲಕ ಗುರುತಿಸಿ ಮೊದಲ ಪದವನ್ನು ಉದಾಹರಣೆಗಾಗಿ ಗುರುತಿಸಲಾಗಿದೆ ಅಂತ. ಇನ್ನು ಮೊದಲನೇದು ಅವರೇ ಕೊಟ್ಟಿದ್ದಾರೆ, ಲಿಂಗಾಣುಗಳು ಸಂಯೋಗ ಹೊಂದುವ ಪ್ರಕ್ರಿಯೆಯನ್ನು ನಿಷೇಚನ ಅಂತ ಕರೀತಾರೆ. ಅವರೇ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಬಾಕ್ಸನ್ನು ಹಾಕಿದ್ದಾರೆ ಅವರೇ. ಸೊ ಇದು ನಿಷೇಚನ ಆಗಿದೆ. ಇನ್ನು ಕೋಳಿಯಲ್ಲಿ ನಡೆಯುವ ನಿಷೇಚನದ ವಿಧ ಏನು ಅಂತ, ಕೋಳಿಯಲ್ಲಿ ಆಂತರಿಕ ನಿಷೇಚನ ನಡೆಯುತ್ತೆ. ಸೊ ನೋಡಿ, ಆಂತರಿಕ ನಿಷೇಚನ ಅದು ಎಲ್ಲಿ ಬರುತ್ತೆ ಆಂತರಿಕ ಅಂತಂದರೆ ನೋಡಿ ಇಲ್ಲಿ ಬರುತ್ತೆ ಆಂತರಿಕ ಇಲ್ಲಿ. Okay right. ನಂತರ ಈಗ ಮೂರನೇದು, ಹೈಡ್ರಾದ ದೇಹದ ಮೇಲೆ ಉಬ್ಬಿದಂತೆ ಕಾಣುವ ಅಂಕುರಗಳು ಅಂತ. ಇದು ಮೊಗ್ಗುಗಳು ಅಂತ ಕರೀತಾರೆ, ಮೊಗ್ಗುವಿಕೆ ಅಥವಾ ಮೊಗ್ಗುಗಳು ಅಂತಲೂ ಕರೀತಾರೆ, ಮೊಗ್ಗುಗಳು. ಸೊ ಅದೆಲ್ಲಿ ಬರುತ್ತೆ ಅಂತ ನೋಡೋದಾದ್ರೆ ನೋಡಿ, ಮೋ ಅನ್ನೋ ಅಕ್ಷರ ಇಲ್ಲಿ ಬರುತ್ತೆ ನೋಡಿ, ಗ ಮೊಗ್ಗುಗಳು. ಸೊ ನೋಡಿ ಇಲ್ಲಿ ಬರುತ್ತೆ ಮೊಗ್ಗುಗಳು ಅನ್ನೋದು ಇಲ್ಲಿ ಬರುತ್ತೆ. ನೆಕ್ಸ್ಟು ಸ್ತ್ರೀಯರಲ್ಲಿ ಅಂಡಾಣುಗಳನ್ನು ಉತ್ಪಾದಿಸ್ತಕ್ಕಂಥ ಜಾಗ ಅಂತೇಳಿ ಅಥವಾ ಅಂಗ ಅಂತೇಳಿ, ಅದಕ್ಕೆ ಸರಿಯಾದಂಥ ಉತ್ತರ ನೋಡೋಣ, ಅಂಡಾಶಯ ಅಂತೇಳಿ. ಸೊ ಅಂಡಾಶಯ ಎಲ್ಲಿ ಬರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಬರುತ್ತೆ ಅಂಡಾಶಯ ಅಂತೇಳಿ ಇಲ್ಲಿ ಬರುತ್ತದು. ಈಗ ಮುಂದೊಂದು, ಪುರುಷರಲ್ಲಿ ವೀರ್ಯಾಣುಗಳನ್ನು ಉತ್ಪಾದಿಸ್ತಕ್ಕಂಥ ಅಂಗ ಡ್ಯಾಶ್ ಅಂತ ಕೇಳಿದರೆ ಅದು ಯಾವುದು ಅಂತಂದರೆ ವೃಷಣ ಆಗಿದೆ. ಆ ವೃಷಣ ಎಲ್ಲಿ ಬರುತ್ತೆ ನೋಡ್ತಾ ಹೋಗೋಣ. ಸೊ ನೋಡಿ ಇಲ್ಲಿ ಬರುತ್ತೆ ವೃಷಣ, ಇಲ್ಲಿ ಬರುತ್ತೆ ವೃಷಣ. ಓಕೆ, ಈಗ ಆರನೇದು, ಲಿಂಗಾಣುಗಳ ಸಂಯೋಗದಿಂದ ಏಕಕೋಶೀಯ ರಚನೆ ಅಂತ ಕೊಟ್ಟಿದ್ದಾರೆ. ಸೊ ಯಾವುದು ಅಂತ ನೋಡಿದ್ರೆ ಅದು ಅದು ಯುಗ್ಮಜ ಆಗಿದೆ. ಈ ಯುಗ್ಮಜ ಎಲ್ಲಿ ಬರುತ್ತೆ ನೋಡ್ತಾ ಹೋಗೋಣ. ನೋಡಿ ಯು ಇಲ್ಲಿ ಬರುತ್ತೆ ಯುಗ್ಮಜ, ನೋಡಿ ಇಲ್ಲಿದೆ ಯುಗ್ಮಜ. ಸೊ ಇದು ಯುಗ್ಮಜ. ನೆಕ್ಸ್ಟು ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳಿಗೆ ಏನಂತ ಕರೀತಾರೆ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಅಂಡಜ ಅಂತ ಕರೀತಾರೆ. ಅಂಡಾಯುಜ ಅಥವಾ ಅಂಡಜ ಅಂತಲೂ ಕರೀತಾರೆ, ಅಂಡಜ ಪ್ರಾಣಿಗಳು ಅಂತ ಕರೀತಾರೆ. ಅದೆಲ್ಲಿ ಬರುತ್ತೆ ನೋಡ್ತಾ ಹೋಗೋಣ. ನೋಡಿ ಅದಿಲ್ಲಿ ಬರುತ್ತೆ, ಅಂಡಜ ಅನ್ನೋದು ಇಲ್ಲಿ ಬರುತ್ತೆ. ಓಕೆ, ಈಗ ಕೊನೆಯದಾಗಿ ಅಮೀಬಾ ದೇಹ ಎರಡಾಗಿ ವಿಭಜನೆಗೊಳ್ತಕ್ಕಂಥ ಸಂತಾನೋತ್ಪತ್ತಿ ವಿಧಾನವನ್ನು ಏನಂತ ಕರೀತಾರೆ ಅಂತ, ಅದಕ್ಕೆ ದ್ವಿವಿದಳನ ಅಂತ ಕರೀತಾರೆ. ಇನ್ನು ದ್ವಿವಿದಳನ ಎಲ್ಲಿ ಬರುತ್ತೆ ಅಂದರೆ ನೋಡಿ ಇಲ್ಲಿ ಬರುತ್ತೆ ದ್ವಿವಿದಳನ ಇಲ್ಲಿ. ಸೊ ಇದು ಸರಿಯಾದಂಥ ಉತ್ತರ ಆಗಿದೆ.